ಜಯಕ ಆರಾಮಿಲ್ಲ ಅಂದ್ರಲ್ಲ ನಿನಗ, ನೀ ನೋಡಿದ್ರ ಬಾಂಡೆ ತಿಕ್ಕಾಕತ್ತಿ.
ಬಾರ ರತ್ನವ, ಏನ್ ಬಿಡಯವ, ಮತ್ತೆ ಯಾರು ಮಾಡ್ಬೇಕೇನು ಹಾರೆ, ಮತ್ ನಾನ ಮಾಡ್ಬೇಕಲ್ಲ, ಬಾ ಕುಂದ್ರ.
ಕಡಿಮೆ ಆಗೇತನ? ನೀನೇನ ಆರಾಮಿದ್ದಿದ್ದಿಲ್ಲಂತ ಹೊಟ್ಟೆ ಕೆಟ್ಟಿತ್ತಂತ ಪೇಕಾನಿ ಗಡ್ಡಾಡಕತ್ತಿದ್ದಂತಲ್ಲ, ಏಕ ಕಡಿಮೆ ಆಗೇತ್ನ ಈಗ?
ಹ್ಮ್ ಕಡಿಮೆ ಆಗೈತ್ ಬಿಡ. ಕಡಿಮೆ ಅಂದ್ರೇನು, ಹೊಟ್ಟೆ ಕಡಿದು ಕಡಿಮೆ ಆಗೈತೆ, ಕಾಲ ಭಾಳ ಹರಿಯಾಕತ್ತಾವ ಬಿಡ ಯವ್ವ, ಏನ್ ಮಾಡೋದು ಮತ್ತ ಕಡಿಮೆ ಆಗೈತಂತ ಎದ್ದನ್ ನಾನು. ಮತ್ತೆ ಏನ್ ಮಾಡೋದೇವ, ಮನ್ಯಾಗ ಯಾರು ಇಲ್ಲ ಮತ್ತೆ ಮಾಡಾರು. ನಿನ್ನೊಂದಿನ ಬಿಟ್ಟಿದ್ದಕ್ಕೆ ಇದು ನಿನ್ನೊಂದಿನ ಮಕ್ಕೊಂಡಿದ್ದಕ್ಕ ನೋಡ್ದ ಹಾರೆ ಎಲ್ಲ ಹಂಗ ಐತಿ. ಹ್ಮ್ ನೆಟ್ಟಗ ಕಸ ಹೊಡೆದಿಲ್ಲ ಮನಿ, ಬಾಂಡೆ ಹಂಗ ಗುಂಪಿ ಹಾಕಿದ್ದು ಹಂಗ ಇದ್ದುವು. ಒಂದು ಬುಟ್ಟಿ ಹೋಗ್ಯಾನದ ಯವ್ವ, ದೊಡ್ಡ ಬುಟ್ಟಿಲಿ ಒಂದ್ ಬುಟ್ಟಿ. ನಾನು ಮಕ್ಕೊಂಡ್ರ ಮತ್ತೆ ಮಾಡಾರ ಯಾರದಾರು, ಅದಕ್ಕೆ ಎದ್ದನ್ವ ಮತ್ತೆ ಹಾರೆ ಮಾಡ್ಕೊಂಡ್ರಾತಂತ ಹೇಳಿ. ಹ್ಞೂ ನಿನ್ನೆ ಭಾಳ ತ್ರಾಸಾತ. ಮತ್ತೆ ಅಂಗಡ್ಯಾನು ಹಳದಿ ಗುಳಿಗೆ ಬರ್ತಾವಲ್ಲ, ಅವ್ನ್ ತಗೊಂಡೆ ಆಡ ಕಡಿಮೆ ಆತ.
ಹೌದನ, ಪಾಪ ಬಾಳ ಆರಾಮಿದ್ದಿದ್ದಿಲ್ಲ ಅಂತ ನನಗೂ ಎಲ್ಲವ ಕೇಳಿದ್ಲವ ಹಿಂಗಾಗಿತ್ತು ಜಯಕ್ಕಗ ಅಂತ ಹೇಳಿ. ನಾನು ನಿನ್ನೆ ಊರಾಗಿದ್ದಿದ್ದಿಲ್ಲ, ನಮ್ಮ ಅಕ್ಕನಂತೆ ಹೋಗಿದ್ನೆ. ಈಗಾಗಲೇ ಬನ್ನಿ ಆವಾಗ ಅಂದ್ಲ, ಅದಕ್ಕೆ ಮಾತಾಡ್ಸ್ಕೊಂಡ್ ಬಂದ್ರ ತಡಿ ಜಯಕ್ಕನ ಅಂತ ಹೇಳಿ ಬನ್ಯಾನ. ಅಂತಾದೇನ್ ತಿಂದಿದ್ದೆ ಜಯಕ್ಕ ಹಂಗ ಹೊಟ್ಟೆ ಕೆಡುವಂಗ?
ಏನಿಲ್ ಬಿಡಯವ, ಮನ್ಯಾಗ ಊಟ ಮಾಡಿದ್ನಿ. ಹ್ಞೂ ರೊಟ್ಟಿನ ತಿಂದಿದ್ನಿ ದಿನ, ಮತ್ತೆ ರೊಟ್ಟಿನ ತಿಂತಾನಿ. ರೊಟ್ಟಿ ಅನ್ನ ಸಾರು ಪಲ್ಯ ಅದನ್ನ ಬಿಟ್ರೆ ನಾ ಏನ್ ತಿನ್ನಾಕ ಹೋಗ್ಲಿ, ಹೌದಿಲ್ಲೋ? ಹಬ್ಬ ಹುಣ್ಣಿಮಿದ್ದಾಗ ಏನಾರ ಕಡುಬು ಕರ್ಚಿಕಾಯಿ ಇಂಥದ್ದು ಏನಾರ ಮಾಡಿರ್ತತೆ, ಕೆಟ್ಟತ್ ಬಿಡು ಅನ್ನಾಕ. ಏನು ಮಾಡೇ ಇಲ್ಲ, ಅದ ರೊಟ್ಟಿ ಅದ ಪಲ್ಯ ಅದ ಅನ್ನ ಅದ ಸಾರು. ಎದಕ್ಕಾಗಿತ್ತ ಏನನವ ರತ್ನವ, ಭಾಳ ತ್ರಾಸಾತ್ವ.
ಹೌದನ, ಪಾಪ. ಹ್ಮ್ ಹೋಲ್ ಬಿಡು, ಈಗ ಕಡಿಮೆ ಆಗೈತಲ್ಲ?
ಹ್ಮ್ ಕಡಿಮೆ ಆಗೈತಿ.
ಇಲ್ಲೇ ಡಾಕ್ಟರ್ ಬಂದಾರ, ತೋರ್ಸ್ಕೊತೇನ?
ಅದೇನೋ ಅಂತಾರಲ್ಲ, ಹೊತ್ತಿಲ್ಲದ ಹೊತ್ನ್ಯಾಗ ಮತ್ತೇನ ಆಗಿತ್ತಂತ. ಈಗ ಕರ್ಕೊಂಬಂದಾರ ಡಾಕ್ಟರ್ನ. ಆ ನಿನ್ನೆ ಕರ್ಕೊಂಬ ಅಂದ್ರ ಇಡೀ ಊರೆಲ್ಲ ಅಡ್ಡಾಡಿ ಬಂದ್ರಿ, ಒಬ್ರು ಡಾಕ್ಟರ್ ಸಿಗ್ಲಿಲ್ಲ ನಿಮಗ. ಈಗ ಕರ್ಕೊಂಬಂದಾರ, ಈಗ ಎದಕ್ ತೋರ್ಸ್ಕೊಲಿ? ಅದೇನೋ ಅಂತಾರಲ್ಲ, ಹ್ಮ್ ಮಾಡೋದ್ ಮಾಡಂದ್ರ ಮಾಡ್ಲದ್ದ ಮಾಡಕ್ ಹೋಕಾರ. ಈಗ ಡಾಕ್ಟರ್ನ ಕರ್ಕೊಂಡ್ ಬರ್ತಾರಂತ. ಈಗ ಏನ್ ಮಾಡ್ಬೇಕು ಅವ್ರನ್ನ ತಗೊಂಡ್ ಡಾಕ್ಟರ್ನ?
ಅಲ್ಲಿ ಆರಾಮಿಲ್ಲಂದಿ, ಮತ್ತ ನೀನ್ ಅವ್ರು ಸಿಗ್ಲಿಲ್ಲ, ನಾ ಏನ್ ಮಾಡ್ಲಿ? ಅವ್ರ ಹೆಂಡತಿ ಊರಿಗೆ ಹೋದ್ರೆ ಏನ್ ಮಾಡ್ಲಾನ? ಅಲ್ಲೇ ಹೋಗ್ಲೇನ ಕರ್ಕೊಂಡ್ ಬರಾಕ? ನೀನು ಸಿಗ್ಲಿಲ್ಲ, ಅದಕ್ಕೆ ಇವತ್ತು ಅದಾರು ಮಾಡಿಸ್ಕೊತೀನ ಅಂತ ಕೇಳಿದೆ. ಅದಕ್ಕೆ ಯಾಕೆ ಹಂಗ ಮಾಡ್ತಿ ಚೋಳ್ ಕಡ್ದಾರಂಗ?
ಏನ್ ಬೇಕಾಗಿಲ್ಲ, ಆರಾಮಾಗೈತ್ ನನಗ. ಹಾ ಸುಳ್ ಸುಳ್ಳ ತೋರಿಸ್ಕೊಂಡು ಎರಡ್ ನೂರು ರೂಪಾಯಿ ಬಡಿ ಅಂದ್ರ ಅವ್ರಿಗೆ ಡಾಕ್ಟರ್ಗೀಗ ಏನ್ ಬೇಕಾಗಿಲ್ಲ ಹೇಳು.
ಈಗ ಹೇಳಾಕತ್ತಾನಿ, ಈಗ ಡಾಕ್ಟರ್ ಅದಾರ, ಈಗ ತೋರಿಸ್ಕೋತಿದ್ರು ತೋರಿಸ್ಕೊಂಡು ಒಂದ್ ಎರಡು ಇಂಜೆಕ್ಷನ್ ಚುಚ್ಚಿಸ್ಕೋದಿದ್ರು ಚುಚ್ಚಿಸ್ಕೊಂಡ್ ಬಿಡು. ಮತ್ತ ಅವ್ರು ಎತ್ತಾಗರ ಹೋದ್ಮ್ಯಾಲ ನನಗೆ ಹೊಟ್ಟೆ ಕಡಿಯಾಕತ್ತತಿ, ಕಾಲ್ ನುಸಾಕತ್ತವು, ಕೈ ನುಸಾಕತ್ತವು, ತಲೆ ನುಸಾಕತ್ತತಿ, ಹಂಗಾಗಕತ್ತತಿ ಹಿಂಗಾಗಕತ್ತತಿ ಅಂತೇಳಿ ಮತ್ತೆ ಏನಾರ ನಿಂತಿ ಮತ್ತೆ ಎಲ್ಲಿ ಹುಡುಕ್ಲಿ ನಾ ಡಾಕ್ಟರ್ನ? ಈಗ ಬಂದಾರ ಅವ್ರು, ಕರ್ಕೊಂಡ್ ಬಂದ್ಬಿಡ್ತಾನಿ, ಎರಡು ಇಂಜೆಕ್ಷನ್ ಚುಚ್ಚಿಸ್ಕೊಂಡ್ ಬಿಡು, ಏನಮ್ಕು ಇರ್ಲಿ.
ಏ ನಿನ್ನ ನಿನ್ನ ಮತ್ತ ಮಾತ್ ನೋಡ ಮಾತು ಅಲ್ಲ, ಏನ್ ಬ್ಯಾನಿ ಆಗುಲಿನ ಚುಚ್ಚಿಸ್ಕೊಲೇನ ಇಂಜೆಕ್ಷನ್? ಮಾತು ನೋಡೋನು ಚುಚ್ಚಿಸ್ಕೋಬೇಕಂತ. ನೀನ್ ಹಂಗಾಗಿತ್ತು, ನೀನ್ ಕರ್ಕೊಂಡ್ ಬಾ ಅಂದ್ರ ಕರ್ಕೊಂಡ್ ಬರ್ಲಿಲ್ಲ, ಈಗ ಬಂದಾನೆ ಡಾಕ್ಟರ್ ಕರ್ಕೊಂಡ್ ಬರ್ಲಿಲ್ಲ ಅಂತ ಹೇಳಿ.
ಅಲ್ರಿ ಏನಾರ ಹೆಂಗ್ ಅಂತೀರಲ್ಲ ನೀವು? ಆಕಿಗೆ ಆರಾಮ್ ಆಗೈತಂತ್ರಿ, ಆರಾಮ್ ಇಲ್ದಾಗ ಆದ್ರ ಚುಚ್ಚಿಸ್ಕೋಕ ಇದಾಕತ್ರಿ. ಆ, ಈಗ ಆರಾಮಿದ್ದು ಚುಚ್ಚಿಸ್ಕೋಬೇಕನ್ರಿ ಇಂಜೆಕ್ಷನ್? ಹೆಂಗ್ ಮಾತಾಡ್ತೀರಿ ನೀವು?
ಅಯ್ಯೋ ರತ್ನಾಕರ, ನಿಮ್ಗೆ ಗೊತ್ತಿಲ್ರಿ, ನೀನು ನೋಡ್ಬೇಕಿತ್ರಿ ಒಂದಿಟೈಕಿ ಅವತಾರನ ಹೆಂಗ್ ಮಾಡಾಕತ್ತಿದ್ಲಂದ್ರಿ. ಆ ದೆವ್ವ ಆ ದೇವ್ರು ಎಲ್ಲಾ ಕುಡಿ ಮೈ ಮ್ಯಾಲ ಬಂದದ್ ಬಂದಾಗ ಮಾಡ್ತಾರಲ್ರಿ, ಹಂಗ ಮಾಡಾಕತ್ತಿದ್ಲರಿ ಈಕಿ.
ಕಸ್ರಾ ಮುಸ್ರಾ ಏನಾರ ತಿಂತಾಳ್ರಿ, ತಿಂದ ಹೊಟ್ಟೆ ಕೆಡಿಸ್ಕೊತಾಳ್ರಿ. ಈಕಿ ಹೊಟ್ಟೆ ಕೆಟ್ರ ನಾ ಏನ್ ಮಾಡ್ಬೇಕ್ರಿ? ಆ ಈಕಿ ಪೇಕಾನಿಗೆ ಅಡ್ಡಾಡಕತ್ತಾಳ್ರಿ ಹಂಗ ಏಕ ನಾನು ಬೈತಾಳ್ರಿ. ನಾ ಏನ್ ಮಾಡ್ಬೇಕ್ರಿ? ನಾ ಏನ್ ತಿನ್ನಂತೇನೆ ಆಕಿ ಕಸ್ರಾ ಮುಸ್ರೆ? ಯಾರ್ದಾರ ಮನಿಗೆ ಹೋಗ್ಕಾಳ್ರಿ, ಅವ್ರ ಏನ್ ಕೊಡ್ತಾರ ತಿಂತಾಳ್ರಿ. ಇನ್ನೊಬ್ರ ಮನಿಗೆ ಹೋಗ್ಕಾಳ್ರಿ, ಅವ್ರ ಏನ್ ಕೊಡ್ತಾರ ತಿಂತಾಳ್ರಿ. ಒಟ್ಟ ಹಂಗ ತಿನ್ನುದ ತಿನ್ನುದ, ಒಟ್ಟ ಏನಾರ ತಿನ್ನಾಕ ಕೊಟ್ರು ಒಲ್ಲೆ ಅಂದ್ರ ಮತ್ತೆ ಹೆಣ್ಮಗಳಲ್ಲ ನೋಡ್ರಿ. ಬರೇ ತಿನ್ನುದ ತಿನ್ನುದ. ಮನುಷ್ಯರಾದ್ಮೇಲೆ ಇತಿಮಿತಿ ಇರ್ಬೇಕ್ರಿ ತಿನ್ನಾಕ ಉಣ್ಣಾಕ. ಆ ಸಿಕ್ಕಿದ್ದೆಲ್ಲ ತಿಂದ್ರ ಏನ್ ಆಗ್ಬೇಕ್ರಿ? ಅದು ಹೊಟ್ಟಿ ಎಟ್ಟಂತ ತಡ್ಕೋಬೇಕದ. ತಡ್ಕೊಂಡು ತಡ್ಕೊಂಡು ನಿನ್ನೆ ಅದಕ್ಕೆ ಸಾಕಾಗ್ಬಿಟ್ಟತ್ರಿ, ಅದಕ್ಕೆ ಕಡಿಯಾಕತ್ ಬಿಟ್ಟತ್ರಿ ಅದು ಮತ್ತೆ. ಅಯ್ಯೋ ದೇವ್ರೇ, ನಿನ್ನೆ ಈಕಿ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ರಿ ನನಗೆ. ಇಡೀ ಊರೆಲ್ಲ ಅಡ್ಡಾಡೆ ನೋಡ್ರಿ. ಇನ್ನು ಮುಂದಿನ ಊರಿಗೆ ಹೋಗೋದೊಂದು ಬಾಕಿ ಇತ್ತು ಡಾಕ್ಟರ್ನ ಹುಡ್ಕಾಕ. ಹ್ಮ್ ಹಂಗ ಕಾಡ್ಸಾಳ್ರಿ ಈಕಿ ನಿನ್ನೆ. ಏನು ಬೇಗಳ ಬೈತಾಳ್ರಿ, ಬರೀ ನನ್ನ ಬೈತಾಳ. ಈಕಿ ಹೊಟ್ಟೆ ಕಡಿಯಾಕ ನಾ ಹೆಂಗ ಕಾರಣ ಹಾಕನ್ರಿ? ಅಲ್ರಿ, ನಾ ಏನ್ ತಿನ್ನಂದೇನೆ ಈಕಿಗೆ? ಈಕಿ ತಿಂದ್ ಬಂದಾಳ್ರಿ. ಯಾರ ಮನ್ಯಾಗ ಏನ್ ತಿಂದ್ ಬಂದಾಳ ಏನು ಯಾರಿಗ್ ಗೊತ್ತ್ರಿ? ಅದು ಮತ್ತೆ ಚಲೋ ಆಗ್ಬಿಟ್ಟತ್ರಿ. ಕೇಳ್ರಿ ಬೇಕಂದ್ರ ಓಣ್ಯಾನ್ ಹೆಂಗಸೂರು ಅಷ್ಟ್ರು ಬಂದಾರ ನೋಡ್ರಿ ಈಕಿನ್ ನೋಡಾಕ. ನೀವೊಬ್ರು ಅಷ್ಟ ಬಾಕಿ ಇದ್ರಿ. ಹಾ, ನೀವ್ ಅಟ್ಟ ಮಿಸ್ ಆದ್ರ ನೋಡ್ರಿ. ನಿನ್ನೆ ಎಲ್ಲಾರು ಬಂದಾರ್ರಿ ಈಕಿನ್ ಮಾತಾಡ್ಸಕ. ಅಷ್ಟ್ ಆರಾಮಿದ್ದಿದ್ದಿಲ್ರಿ ಈಕಿಗೆ.
ಹಾ, ಬರೋದೇನ್ ಮಾಡ್ಯಾರ? ಡಂಗ್ರ ಹೊಡೆದ್ ಬಂದಿದ್ದಿಲ್ಲ ನೀನು. ನನ್ನ ಹೆಂಡತಿಗೆ ಆರಾಮಿಲ್ಲ, ಹೊಟ್ಟೆ ಕೆಟ್ಟತಿ, ಪೇಕಾನಿಗೆ ಅಡ್ಡಾಡಕತ್ತಾಳ, ಬರ್ರಿ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿ ಡಂಗ್ರ ಹೊಡೆದ್ ಬಂದಿದ್ದಲ್ಲ, ಅದಕ್ಕೆ ಬಂದಿದ್ರು ಬಿಡಾಡ್ಯಾರ. ಸುಳ್ಳು ಕಾದಿ ಪಿಲಿ ಮಾತು ಎಲ್ಲವಕ್ಕಿವು. ಆರಾಮಿಲ್ಲ ಅಂತಲ್ಲ ಪಾಪ, ಹೆಂಗಿದ್ದಕ್ಕೆ ಹೆಂಗ ದೇವ ಅಂತ ಹೇಳಿ ಮಾತಾಟ ಮಾತಾಡಿ ಹೋದ್ರು. ಬಿಡಾಡ್ಯಾರ ಊರು ಬಿಡಾಡ್ಯಾರ. ಅಟ್ರು ಬಂದಾರ. ಒಬ್ಬಕಿರ ಕೈಯಾಗ ಒಂದ್ ಬಿಸ್ಕಿಟ್ ಬಂಡಲರ ಹ್ಮ್ ಹ್ಮ್ ಏನು ತಂದಿಲ್ಲ. ಖಾಲಿ ಕೈ ಬೀಸ್ಕೊಂಡು ಬಂದ್ರು ಹೋದ್ರು. ಅವ್ರೇನ್ ಮಾಡಿರು?
ನಾನು ಹಂಗ ಬಂದನಲೇ ಆಕಿ ನೋಡಾಕ. ಏನೋ ಇಲ್ಲೇ ಹಾದ್ ಹೊಂಟಿದ್ನಿ, ಮಾತಾಡ್ಸಿರ ತಡಿ ಆರಾಮಿಲ್ಲ ಅಂತೇಳಿ ಮಾತಾಡ್ಸಾಕ್ ಬಂದ್ರ ಈಕೇನ ಜಯಕ್ ಹಿಂಗಂತಾಳು, ಬಿಡಾಡ್ಯಾರ ಹಂಗ ಬಂದಿದ್ರ ಖಾಲಿ ಕೈ ಬೀಸ್ಕುಂತ ಅಂತ ಹೇಳಿ ನಾನು ಏನು ತಂದಿಲ್ಲ. ನನಗೂ ಅಂದ್ಲನ ಇವ ಅಂದ್ರ ಅನ್ವಾಳ್ ಸುಮ್ಮನೆ ಇರು ಚಲೋ, ಎಲ್ಲ ಇದ್ರ ಪ್ಯಾಕೆಟ್ ಬಿಸ್ಕೆಟ್ ಬಂಡಲ್ ತರಾಕ್ ಹೋಗ್ಲಿಕ್ಕಿಗೆ. ಈಕಿ ನೋಡಾಕ್ ಬಂದಾಗ ಏನ್ ತರ್ತಾಳನ, ಹಂಗ ಬಂದಿರ್ತಾಳ. ಮತ್ತವರು ಹಂಗ ಬಂದಾರು.
ನಾ ಎಲ್ಲಿ ಡಂಗ್ರ ಹೊಡ್ದನ್ಲಿ? ನಾ ಹಾದ್ ಹೊಂಟಿದ್ನಿ, ಪಾಪ ಅವ್ರ ಅಕ್ಕಾರ ಮಾತಾಡ್ಸಿದ್ರು ಹೇಳಿದ್ನಿ ಮತ್ತೆ ಎಲ್ಲರಿಗೂ. ಹಂಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊಂಡು ಬಂದಾರ ಅವ್ರ. ಪಾಪ ಅಂತೇಳಿ ನೋಡಾಕ್ ಬಂದ್ರ ಅವ್ರಿಗೆ ಹೆಂಗ್ ಬೇಕಾದಂಗ ಮಾತಾಡ್ತೀಯಲ್ಲಿ ನೀನು?
ಈಗ ಮೊದ್ಲ ನನ್ನ ತಲೆ ಕೆಡ್ಸಾಕ್ ಹೋಗ್ಬೇಡ್ರಿ. ಆರಾಮಿಲ್ದಾಕ ಎದ್ದು ಆ ಬಾಂಡೆ ತಿಕ್ಕುದು, ಕಸ ಹೊಡಿದು, ಅಡಿಗೆ ಮಾಡುದು ಎಲ್ಲ ಮಾಡಾಕತ್ತನಿ. ಹ್ಮ್ ಹೊಟ್ಟಿ ಕೂಳಿರುದು ನಿಮಗ, ಉಪವಾಸ ಅಡ್ಡಾಡ್ತೀರಿ ಅಂತ ಹೇಳಿ ಏನ ನಾನ ಇರ್ಲಿ ಅಂತ ಹೇಳಿ ಮಾಡಾಕತ್ತನಿ. ಹೆಚ್ಚಿಗೆ ಮಾತಾಡಿದ್ರ ಮತ್ತ ಮತ್ತೆ ಮಕ್ಕೊಂಡ್ಬಿಡ್ತಾನ ನೋಡ. ನಂದ ನನಗ ರಗಡ್ ಆಗೈತಿಲ್ಲ, ಬಂದಾರ ತಲೆ ಕೆಡ್ಸ್ಕೊಂತ ಹೋಗತ್ತಾಗ.
ಅಲ್ಲಿ ಡಾಕ್ಟರ್ ಬಂದಾರು, ಇಂಜೆಕ್ಷನ್ ಮಾಡಿಸ್ಕೊಂತ ಹೇಳಾಕ್ ಬಂದಿನ್ಲಿ ನಾನು. ಅವ್ರು ಮತ್ತೆ ಹೋದ್ರಂದ್ರ ಆಮೇಲೆ ನಿನಗೆ ಆರಾಮಿಲ್ದಂಗ ಆತಂದ್ರ ಎಲ್ಲಿಂದ ಹುಡುಕ್ಲಿ ನಾನು ಡಾಕ್ಟರ್ನ? ಅದಕ್ಕೆ ಈಗ ಎರಡು ಚುಚ್ಚಿಸ್ಕೊಂಡ್ ಬಿಡು.
ಈಗ ತನ್ನಗ ಹೊಕ್ಕಿರೋ ಮತ್ತೆ ಈ ಚರಗಿ ತಗೊಂಡ ಆ ಬೋಳ ತಲಿ ಕುಕ್ಕರ್ಸ್ಲ ಮತ್ತ ತಲಿನ ಹೊಡೆದಿರ್ಬೇಕದ.
ಆತ್ ಬಿಡ್ಲಿ ಹೊಕ್ಕನಿ, ಹಂಗ್ಯಾಕ್ ಮಾಡ್ತಿ? ಹುಚ್ಚ ನಾಯಿ ಕಡ್ದಾರಂಗ. ಆತ್ ಬಿಡು ಹೊಕ್ಕನಿ, ಏನಾರ ಮಾಡ್ಕೊ. ಆಮ್ಯಾಲ ಮಕ್ಕೊಂಡು ಮತ್ತೆ ಡಾಕ್ಟರ್ದು ಕರ್ಕೊಂಡು ಬಾ ಅಂದೆ ಅಂದ್ರೆ ಜಾಡ್ಸಿ ಓದಿತೀನಿ ನೀನು.
ಈಗ ಹೊಕ್ಕಿರ್ನ ತನ್ನಗ ಮತ್ತೆ ಕುಕ್ಕರ್ಸ್ಲ ತಲಿಗೆ.
ಆತ್ ಬಿಡು ಹೊಕ್ಕನಿ, ಏನಾರ ಮಾಡ್ಕೊ.
ಹಾಳಾದ ಮತ್ತಾಗೇನು ಜೋಡಾಗೇನ ಇದ್ರ ಹೆಣ ಎತ್ಲಿದ್ರ ಮಸಡಿಯಾಗನ ಮದ್ದರಿಲಿ. ಇವ ನನ್ನ ಗಂಡಲ್ಲ, ಇವ ಇದು ನನ್ನ ಶತ್ರು ಇದೆ. ನೀನೇನು ಹಂಗ ಮಾಡ್ತೆ, ಇವತ್ತು ತಲೆ ತಿನ್ನಾಕತ್ತ ನಂದು. ನಿನ್ನೆ ಡಾಕ್ಟರ್ನ ಕರ್ಕೊಂಡು ಬಾ ಅಂದ್ರ ಇವತ್ತು ಕರ್ಕೊಂಬರ್ತಾನಂತ ನಿಂತಾನ. ಎಲ್ಲಿ ಎರಡ್ನೂರು ರೂಪಾಯಿ ಬಿಡಕ್ಕೆ ಹೋಗ್ಲಿ ಇದಕ್ಕೆ? ಎರಡು ಗುಳಿಗೆ ತಗೊಂಡನಿ, ಕಡಿಮೆ ಆಗೈತಿ. ಹ್ಮ್.
ಹೋಗ್ಲಿ ಬಿಡ ಜಯಕ್ಕ, ಎದಕ್ ಬಾಯ್ ಮಾಡ್ತಿ ಸುಳ್ಳ, ಮೊದ್ಲ ಆರಾಮಿಲ್ಲಂತಿ, ಹೋಗ್ಲಿ ಬಿಡು.
ಏನ್ ಬಿಡರತ್ನವ, ಈ ಗಂಡನ ಕಟ್ಕೊಂಡು ಸಾಕ್ ಸಾಕಾಗ್ ಹೋಗೈತ್ ನೋಡಿವ. ಇದ್ರ ಕೂಡಿ ಏಗುದು ಒಂದ, ಸುಮ್ಮತ್ತಾಗಿ ಇದ್ರ ಕಡೆ ಹೋಗುದು ಒಂದ. ಹೊಗ ಯವ್ವ ಇಟ್ಟು ತಲಿ ತಿಂತತ್ ನೋಡ್ ನಂದು. ಇವ ನನಗೆ ಗೊತ್ತಾಗೈತೆ ಇವ, ನನ್ನ ಗಂಡನ ಕೈಯಾಗ ಒಂದಲ್ಲ ಒಂದಿನ ಬಿ ಪಿ ಬಂದು ಶಟದ ಹೊಕ್ಕನ್ ನಾನು. ಇವ ಇವ ಏನು ತಲಿ ತಿಂತಾನೆ ಇವ. ನೀನೇನು ಹಂಗ ಮಾಡ್ತ ಡಾಕ್ಟರ್ನ ಕರ್ಕೊಂಡು ಬರ್ತಾನಂತ ಹೋಗಿ ಚಂದ ಮಠ ಹೋದ್ ನೋಡು. ಇವ ಇವ ನೀನು ಕರ್ಕೊಂಡು ಬಾ ಅಂದ್ರ ಇವತ್ತು ಕರ್ಕೊಂಡ್ ಬರ್ತಾನಂತ ನಿಂತಾನ. ಹೋಗ ಇವ ಸಾಕ್ ಸಾಕಾಗಿ ಹೋಗೈತಿ.
ಹಾ, ಮದುವೆ ಅಕ್ಕತೋ ಇಲ್ಲೋ, ಅಕ್ಕತೋ ಇಲ್ಲೋ, ಇಲ್ಲೋ ಅಕ್ಕತೋ, ಅಕ್ಕತೋ ಇಲ್ಲೋ. ಪಾಪ ಆಕೆ ಒಬ್ಬಾಕೆ ಹೆಂಗ್ ಮಾಡ್ತಾಳ ಮದ್ವಿ, ಅಕ್ಕತೋ ಇಲ್ಲೋ. ಅವ್ರರ ಅಷ್ಟು ಕಾಡಾಕತ್ತಾರು, ಏನಕ್ಕತೋ ಏನ, ಹೆಂಗ್ ಮಾಡ್ತಾಳು, ಅಷ್ಟ್ ರೊಕ್ಕ ಎಲ್ಲಿಂದ ಹೊಂದಿಸ್ತಾಳು, ಏನಕ್ಕತೆ ಏನೋ. ಮದುವೆ ಅಕ್ಕತೋ ಇಲ್ಲೋ, ಅಕ್ಕತೋ ಇಲ್ಲೋ, ಇಲ್ಲೋ ಅಕ್ಕತೋ, ಏನ್ ಅಕ್ಕತಿ ಮುಂದೆ?
ಲೇ ಗಿಡ್ಮುಳಿ, ಏನ್ ಮಾತಾಡಕತ್ತಿ? ಯಾರ್ ಮದ್ವಿ ಸುದ್ದಿ ಮಾತಾಡಕತ್ತಿ? ಯಾರ್ದ್ಲೆ ಮದ್ವಿ? ಆ ನಮ್ ಸಂಬಂಧಿಕರದಾಗ್ನ ಯಾರ್ದು ನನಗೇನು ಗೊತ್ತ ಇಲ್ಲ, ಸುದ್ದೇ ಇಲ್ಲ ನನಗ. ಯಾರ್ ಮದ್ವಿ ಐತಿ?
ಯವ್ವಾ ಚಲೋ ಆತು ಇವ್ರದ್ದು ವಟ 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 ಅಂತ ಹೇಳಿ ಏನ್ ಒಂದಿಟ್ಟು ನೆಮ್ಮದಿಯಿಂದ ಯೋಚನೆ ಮಾಡಾಕ್ ಬಿಡುದಿಲ್ಲ ನೋಡ್ ನನ್ನ. ಏನು ಮಾತಾಡಂಗಿಲ್ಲ ಈ ಮನ್ಯಾಗ, ನಾನು ಒಂದಿಟ್ಟು ಯೋಚನೆ ಮಾಡೋಂಗಿಲ್ಲ, ಏನಿಲ್ಲ, ನೆಮ್ಮದಿನ ಇಲ್ಲ ನೋಡ್ ನನಗೆ ಈ ಮನ್ಯಾಗ. ನಂದ ನನಗ್ ಚಿಂತೆ ಹತ್ತೈತಿ, ಇವ್ರೊಬ್ರ ಆದಾತು ಇದಾತು, ಯಾರ್ ಮದಿವಿ ಏನು ಎಂತ ಅಂತೇಳಿ. ನನಗೇನ್ ಗೊತ್ತು ಯಾ ಸಂಬಂಧಿಕರದ ಏನ ಏನು ಗೊತ್ತಿಲ್ಲ ನನಗ. ಒಂದಿಟ ಸುಮ್ಮನೆ ಕುಂದ್ರಿ, ನಂದ ನನಗ್ ಹತ್ತೈತಿಲ್ಲ, ಬಂದಾರ ನಡಕ್ ಮಾತಾಡಕ್. ಏನಕ್ಕತ್ ನಮ್ಮ ಮುಂದೆ ಪಾಪ ಆಕೊಬ್ಬಕ್ಕೆ ಎಷ್ಟಂತ ಕಷ್ಟ ಪಡ್ಬೇಕು ಅಲ್ಲೋ. ಇಷ್ಟೆಲ್ಲ ಮಾಡಿದ್ರು ಏನಾರ ಒಂದ್ ಅಡ್ಡಿ ಬಂದ ಬಿಡ್ತಾವು. ಈಗ ಆ ಮದುವೆ ಅಕ್ಕತೆ ಇಲ್ಲ ಅನ್ನೋದು ಅನುಮಾನ ನನಗ. ಏನಾಗಬಹುದು ಮುಂದ ಅಂತ ನಾನು.
ಏನ್ ಮಾತಾಡಕತ್ತಾಳಿಕಿ? ಅಲ್ಲ ಮದಿವೆ ಅನ್ನಕತ್ತಾಳ, ಯಾರ್ದ್ಲೆ ಅಂದ್ರ ಗೊತ್ತಿಲ್ಲ ಅಂತಾಳ. ಏನ್ ಮಾತಾಡ್ತೈತೆ ಏನ ಇನ್ನೊಂದ್ ಕೇಳಬಿಡ್ತಂತಡಿ. ಇಲ್ಲೇ ಗಿಡ್ಮುಳಿ, ಏನ್ ಮಾತಾಡಕತ್ತಿ ನೀನು? ಯಾರ್ ಮದಿವಿ, ಏನ ಚಿಂತಿ, ಆ ಏನ್ ಅನುಮಾನ, ಯಾಕತೆ ಇಲ್ಲ ಅನ್ನೋದು, ಯಾರ್ದದ್ ಮದಿವಿ?
ಆಕಿನ ರೀ ಭಾಗ್ಯ, ಅವ್ರ ತಂಗಿದು ಮದಿ ಮಾಡಕಂತ ಮದಿ ಹುಡ್ಯಾಳಿಗ. ಆ ಹುಡುಗುಗೂ ಇಷ್ಟ ಐತಿ, ಹುಡುಗನ ಅಪ್ಪಗೂ ಇಷ್ಟ ಐತಿ, ಆದ್ರ ಉಳ್ದಾರ್ ತಿಡ್ಡು ತೆಗೆದ್ ಬಿಟ್ಟಾರ. ಈಗ ಯಾವಕ್ಕೆ ಒಬ್ಬಕ್ ಬಂದಾಳ ಅವ್ರ ಅತ್ತೆ ಅಂತಕಿ ಮೀನ ಮೀನ ಮೀನಾಕ್ಷಿ. ಮೊದ್ಲ ಅವ್ರ ಅಣ್ಣ ಬಂದಿದ್ದ, ಹುಡುಗನ ಅಣ್ಣ, ಹ್ಮ್ ಅವನ್ ಯಾವ ಕಾಮತ್ ಅಂತವ, ಅವ ಬಂದಿದ್ದ, ಅವ ತಿಡ್ಡು ತೆಗ್ದಿದ್ದ. ಹ್ಮ್ ಅವ್ರ ತಂಗಿನೂ ತಿಡ್ಡ ಅದಾಳು. ಅವ್ರಿಬ್ರು ಅಣ್ಣ ತಂಗಿ ಕೂಡಿ ಏನ ಮಸ್ತತ್ ಮಾಡಾಕತ್ತಿದ್ರು. ಆದ್ರೂ ಕೇಳಂಗ ಅವ್ರ ಅಪ್ಪ ಈ ಮದ್ವಿ ಹೂಡಿದ. ಈಗ ಮತ್ತೆ ಈಕಿ ಬಂದು ಜೋಡಾಗ್ಯಾಳ ಮೀನ ಮೀನ ಮೀನಾಕ್ಷಿ. ಏನ ಎಲ್ಲಾ ಬಂದ್ ಆಕಿಗೆ ಜೋಡಾಗಕತ್ತಾವ ನೋಡ್ ಪಾಪ. ಆಕೆರ ಎಷ್ಟಂತ ಕಷ್ಟ ಪಡ್ಬೇಕು ಆ ಎಲ್ಲಾ ಒಟ್ಟು ರೊಕ್ಕದಾತು, ಬಂಗಾರ ತಗೋದಾತು, ಒಂದು ಸೀರೆ ತಗೋದಾತು, ಎಲ್ಲಾನು ಆಕಿಗೆ ನಿಗ್ರ. ಆಕಿ ಎಟ್ಟಂತ ಮಾಡ್ಬೇಕು? ಆಕಿ ಬಿಡುದಿಲ್ಲ ಮತ್ತ. ಹ್ಮ್ ಗಟ್ಟಿ ಹೆಣ್ಮಗಳದ ಆಕಿ, ಎಲ್ಲಾ ಮಾಡ್ತಾಳ ಖರೆ, ನಡಕ್ ಬಂದ್ ಹಿಂಗ್ ಜೋಡಾಗ್ಬಿಡ್ತಾವು. ಎಷ್ಟಂತ ಮಾಡ್ಬೇಕಂತ ನಾನು. ಈಗ ನೋಡ್ರಿ, ಎಲ್ಲ ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದಾಳು. ಬಂಗಾರ ಕೊಡ್ಸಾಕು ಹ್ಞೂ ಅಂದಾಳು, ಅರ್ಬಿ ಕೊಡ್ಸಾಕು ಹ್ಞೂ ಅಂದಾಳು, ಹೆಂಗ್ ಮದ್ವಿ ಬೇಕಲ್ಲ ಹಂಗ ಮಾಡ್ಕೊಡ್ತಾನ ಅಂದಾಳು, ಎಲ್ಲಾಕು ಹ್ಞೂ ಅಂದಾಳು. ಈಕಿ ನಡಕ್ ಬಂದ್ ಕಿಡ್ಡಿ ಇಡಾಕತ್ತಾಳ. ಹೆಂಗ್ ಮದ್ವಿ ಒಕ್ಕತೆ ನೋಡೇ ಬಿಡ್ತಾನ ನಾನು ಅಂತಾಳ. ಅಲ್ಲೇ ಹೊಟ್ಟಿಗೆ ಸಗಣಿ ತಿಂತಿದ್ದಾಳು ಈಕಿ, ಗೊತ್ತಾಗುದಿಲ್ಲ ಆಕಿಗೆ. ಅಂತ ಬಂಗಾರದಂತ ಹೆಣ್ಮಗಳೈತದ, ಅದಕ್ಕಷ್ಟು ಕಾಟ ಕೊಡಾಕ್ ನಿಂತಾವ ಇವು.
ಕರೆಗೂ ಅಲ್ಲಿ ಏನಾರ ನಾ ಆಗಿದ್ನಿ ಅಂದ್ರ ಮತ್ತವ್ರನ್ನ ಪಡ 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 ಹೊಡೆದ ಮತ್ತ ಅವ್ರನ್ನ ಏನ್ ಮಾಡೋದು ಮಾಡ್ತಿದ್ನಿ. ಆಕಿ ಭಾಗ್ಯ ಅಂತೇಳಿ ನಡ್ದ ತೋರ್ದ ಆಟ ನಾ ಏನಾರ ಇರ್ಬೇಕಿತ್ತು ಬಾ ಅಲ್ಲಿ ಮಾಡ್ತಿದ್ನಿ ಅವ್ರನ್ನ. ತಡ್ಕೋ ತಡ್ಕೋ ಅಂದ್ರ ಮನುಷ್ಯ ಎಟ್ಟಂತ ತಡ್ಕೋಬೇಕು? ಆ ಸುತ್ತ ಕಡೆ ಎಲ್ಲರೂ ಕಾಡಾರ ಅಂದ್ರೆ ಹೆಂಗ ಜೀವನ ಮಾಡ್ಬೇಕು ಮನುಷ್ಯ? ಅದ ಅಂತ ನಾನು. ಅಲ್ಲ, ಇಷ್ಟೆಲ್ಲ ಕಾಟ ಕೊಟ್ರ ಮನುಷ್ಯ ಹೆಂಗ ತಡ್ಕೋಬೇಕು? ಈಕಿ ಹೆಂಗ ತಡ್ಕೊಂಡಾಳ ಅಂತನ್ಯ ಭಾಗ್ಯ. ನಾ ಏನಾರ ಆಗ್ಬೇಕಿತ್ತವ ಅಟ್ರು ಮತ್ತ ತತ್ತೈನ ಆಡ್ತಿದ್ನಿ ಅವ್ರನ್ನ. ಪಡ ಪಡ ಒಂದೊಂದು ಕೊಟ್ಟವ್ರಿಗೆ. ರೊಟ್ಟಿ ಕಟ್ಕೊಂಡು ಅಡ್ಡಾಡಿರ ಹೆಣ್ಣು ಸಿಗ್ವಾಲು. ಈಗಿನ ಕಾಲದಾಗ ಅಂತ ಚಲೋ ಹುಡುಗಿ ಸಿಕ್ಕತಿ. ಆ ಅದು ಪೂಜಾ ಅಂತ ಹುಡುಗಿನ ಮದ್ವೆ ಮಾಡಿ ಕೊಡಾಕತ್ರ ನಡಕ್ ಬಂದು ಸೋಗ್ ತೆಗ್ಯಾಕತ್ತಾರ ಅವ್ರ ಮೂರು ಮಂದಿ. ಎಷ್ಟಿದ್ದೀತ್ ಅವ್ರದು? ಆ ತನ್ನಗ ಹೆಣ್ಣು ಸಿಕ್ಕತಿ ಮದ್ವೆ ಮಾಡುನು ಅನ್ನೋದಿಲ್ಲ ಇಲ್ಲ ಅವ್ರಿಗೆ. ನಡಕ್ ಬಂದ್ ಏನೇನಾರ ಕಿಡ್ಡಿ ಮಾಡುದು, ಏನ್ ಮಾಡ್ತಾವ ಏನ, ಅದೇನ ಮದ್ವೆ ಆಕತೋ ಇಲ್ಲೋ ಯಾರಿಗ್ ಗೊತ್ತ. ಅದ ಚಿಂತೆ ಹತ್ತಿ ಬಿಟ್ಟತ್ ನನಗೀಗ.
ಯಾರ್ಲೇ ಇವ್ರೆಲ್ಲಾರು? ಆ ಎತ್ತಾಗಿಂದ ಸಂಬಂಧ ಆಗ್ಬೇಕ್ ನಮಗ? ಯಾರವ್ರು? ಭಾಗ್ಯ, ಪೂಜಾ, ಮೀನಾಕ್ಷಿ, ಯಾರವ ಕಾಮತ್, ಯಾರ್ಲೇ ಇವ್ರು? ನಿಮ್ಮ ಮನೆ ಕಡೆ ಏನಾರ ಸಂಬಂಧನ? ನಮ್ಮ ಮನೆ ಕಡೆ ಅಂತೂ ಏನು ಸಂಬಂಧ ಇಲ್ಲ. ಹ್ಮ್ ಈ ಹೆಸರ್ನ್ಯಾರ ಯಾರು ಇಲ್ಲ. ನಿಮಗ್ ಯಾವ ಕಡೆಯಿಂದ ಸಂಬಂಧ ಆಗ್ಬೇಕು? ನಿಮ್ಮ ಮಾವನ ಮಕ್ಕಳು ಏನ್ ದೊಡ್ಡಪ್ಪನ ಮಕ್ಕಳು ಏನ್ ಕಾಕಾನ ಮಕ್ಕಳು ಏನ್ ಚಿಗವನ ಮಕ್ಕಳು, ಹೆಂಗ್ಲೇ ಎಲ್ಲಿಂದ ಸಂಬಂಧ ಆಗ್ಬೇಕು? ಯಾವಾಗೈತಿ ಮದಿವಿ? ಲ ಕಾರ್ಡ್ ಕೊಟ್ಟೋಗ್ಯಾರನ ಲಗ್ನ ಕಾರ್ಡ್ ಯಾವಾಗೈತಂತ, ಎಲ್ಲೈತಂತ ಮದಿವಿ?
ಏ ಇಲ್ಲ, ಯಾವಾಗೈತಿ ಇನ್ನ ಫಿಕ್ಸ್ ಆಗಿಲ್ಲ. ಯಾವಾಗ ಮಾಡ್ತಾರ ಏನ? ಹ್ಮ್ ಒಂದ್ ತಿಂಗಳು ಎರಡ್ ತಿಂಗಳು ಎಳಿಬೋದು. ಮತ್ತೀಗ ಎಂಗೇಜ್ಮೆಂಟ್ ಮಾಡಾಕನ ಒಂದ್ ತಿಂಗಳು ಎರಡ್ ತಿಂಗಳು ತಗೊಂಡಾರು. ಇನ್ನು ಮದುವೆ ಅಂದ್ರ ಮತ್ತೆ ಅಲ್ಲಿ ಮಠ ಹೊಕ್ಕತಿ. ಹ್ಮ್, ಯಾವಾಗ ಹಾಕ್ತಾರ ಏನ? ಮತ್ತೆ ಧಾರಾವಾಹಿ ಅಂದ ಮೇಲೆ ಬಾಳ ದಿನ ತಗೋತಾರ ಅವ್ರು.
ಏನ ನೀ ಇಷ್ಟೊತ್ತನ ಮಾತಾಡಿದ್ದು ಧಾರಾವಾಹಿ ಸುದ್ದೇನ?
ಹ್ಮ್, ಧಾರಾವಾಹಿದ ಹೇಳಾಕತ್ತಿದ್ನ. ಮತ್ತೆ ನೀವೇನ್ ಅನ್ಕೊಂಡ್ರಿ? ಹ್ಮ್, ಧಾರಾವಾಹಿನ ಅದೇ ಐತಲ್ಲ ಭಾಗ್ಯಲಕ್ಷ್ಮಿ, ಆ ಧಾರಾವಾಹಿ ಸುದ್ದಿನ.
ಲೇ ಲೇ ಲೇ, ನಿನ್ನ ಬಾಯಾಗನ ನಿನ್ನ ಮಕದಾಗನ ಲೇ, ನಾನು ನೀನು ಅಷ್ಟು ಸೀರಿಯಸ್ ಆಗಿ ಯೋಚನೆ ಮಾಡೋದಕ್ಕ ಯಾರ್ದ ಸಂಬಂಧಿಕರದ್ದು ಇರ್ಬೋದು ಬಿಡು, ಅದಕ್ಕೆ ಹಿಂಗೆ ಮಾತಾಡಕತ್ತಾಳಿಕಿ ಅನ್ಕೋತನಿ. ಧಾರಾವಾಹಿ ಸುದ್ದಿ ಮಾತಾಡಕತ್ತಿ ಇಷ್ಟೊತ್ತನ ಕುತ್ಕೊಂಡಿಲ್ಲಿ ಏನ ಮನ್ಯಾನ ಸುದ್ದಿ ಮಾತಾಡತಾಳಪ್ಪ ಅಣ್ಣಾರಂಗು ಚಿಂತೆ ಮಾಡಕತ್ತಾಳದನ. ಮನ್ಯಾನ ವಿಚಾರ ಇಟ್ಟು ಚಿಂತೆ ಮಾಡ್ತಿಲ್ ಬಿಡು ನೀನ್ ಹಿಂಗ. ಆ ಈ ಪರಿ ಕುತ್ಕೊಂಡು ಚಿಂತೆ ಮಾಡಕತ್ತಾಳದನ. ನಾ ಯಾರ್ದ ಸಂಬಂಧಿಕರದು ಮದುವೆ ಆಗ್ವಲ್ದನ ಪಾಪ ಏನ ನಿಗ್ರ ಆಗಕತ್ತದ ಅಂತೇಳಿ ಸೀರಿಯಸ್ ಆಗಿ ಕೇಳಾಕತ್ತನಿಕಿನ ಏನಾತಲಿ ಅಂತೇಳಿ. ಈಗ ನೋಡಿರ ಧಾರಾವಾಹಿ ಚಿಂತೆ ಮಾಡಕತ್ತಾಳ. ಬ್ಯಾರೆ ಕೆಲಸ ಇಲ್ಲನ್ಲೇ ನಿನಗ? ಆ ಕೆಲಸ ಬಗಸಿ ಎಲ್ಲಾ ಬಿಟ್ಕೊಂಡು ಈ ತೂಗುಮನಿ ಮ್ಯಾಲ ಕೂತ್ಕೊಂಡು ಧಾರಾವಾಹಿ ಚಿಂತೆ ಮಾಡಕತ್ತಾಳ. ನಿನಗಂದ ಏನ್ ಮಾಡುದ? ನಿನ್ನ ತಲೆಯಾಗ ಬುದ್ಧಿ ಇದ್ರಲ್ಲ ಹೋಗುದದ ಹೇಳು ಮಾತ. ನಿನಗಂದ ಏನು ಉಪಯೋಗ ಇಲ್ಲ. ಆ ಧಾರಾವಾಹಿ ಮಾಡಾರ್ನ ಬೇಯ್ಬೇಕು ಮೊದ್ಲ.
ಏನಂದ್ರಿ? ಆ ಏನಂದ್ರಿ ನೀವು? ಇನ್ನ ಮಂದ್ರ ಮಾತು?
ನಿನಗಂದ ಏನ್ ಉಪಯೋಗ ಇಲ್ಲ, ಆ ಧಾರಾವಾಹಿ ಮಾಡಾರ್ನ ಬೇಯ್ಬೇಕು ಅನ್ನಿ.
ಹೆಂಗಂದ್ರಿ ನೀವು? ಹೆಂಗಂದ್ರಿ ನೀವು ಈ ಮಾತ? ಆ ಯಾ ಮಾತಿಗಂದ್ರಿ ನೀವು? ನನಗೇನಾರ ಅನ್ರಿ ತಡ್ಕೋತನಿ. ಆ ನನಗೇನಂದ್ರು ಪರವಾಗಿಲ್ಲ, ನಾ ಎಲ್ಲಾ ಸಹಿಸ್ಕೊಂಡು ಹೊಕ್ಕೇನಿ. ಯಾಕಂದ್ರ ನಿಮ್ಮನ್ನ ಮದ್ವೆ ಆಗೇನ್ ನಾನು, ಅದಕ್ಕೆ ಸಹಿಸ್ಕೊಂಡು ಹೊಕ್ಕೇನಿ. ನನಗೇನಂದ್ರು ಪರವಾಗಿಲ್ಲ. ಧಾರಾವಾಹಿಗೆ ಏನಾರ ಅಂದ್ರಿ ಮತ್ತೆ ನೋಡ್ರಿ ನಾ.
ಪಾರಕ, ಯಾಕ ಬಾಯ್ ಮಾಡಕತ್ತಿಯಲ್ಲ ಏನ? ಹಾ, ಏನಾತ? ಯಾರ್ ಜಗಳ ತೆಗ್ದಾರ ನೀನ್ ಕೂಡ?
ಬಂದ್ರ ನೋಡಿ ಇವ್ರೊಬ್ರ ಬಂದ್ರಿ ಕಲ್ಲವಕರ ಬಂದ ಬಿಟ್ರಿ. ಅದ್ನ ಅನ್ನಕತ್ತಿದ್ನಿರಿ ನಾನು, ನಾವ್ ಮನ್ಯಾಗ ಮಾತಾಡಕತ್ತೀವಿ ಇವ್ರು ಯಾಕೆ ಇನ್ನ ಬರ್ಲಿಲ್ಲ ಅಂತ ಹೇಳಿ. ಹಾ ಬಂದ ಬಿಟ್ರಲ್ಲ, ಈಕಿ ಬಾಯ್ ಮಾಡೋದು ಅಲ್ಲೇ ಕೇಳಿಸ್ತನ್ರಿ ನಿಮಗ? ಅಲ್ಲ ನನಗೊಂದು ಡೌಟ್ ರೀ ಕಲ್ಲವಕರ, ನೀವು ಕಿವಿ ಏನಾರ ನಮ್ಮ ಗ್ವಾಡಿಗೆ ಅಂಟಿಸಿಟ್ಟಿರ್ತೀರನ್ರಿ? ನಮ್ಮ ಮನೆ ಗ್ವಾಡಿಗೆ ನಮ್ಮ ಮನ್ಯಾಗ ಒಂದ್ ಈಟಕ್ಕೆ ಏನಾರ ಬಾಯ್ ಮಾಡಂಗಿಲ್ಲ, ಬಂದ ಬಿಡ್ತೀರಲ್ರಿ ಓಡ್ರಿ, ಅದ್ ಹೆಂಗ ಅಂತ ನಾನು.
ಅದೆಲ್ಲ ಬಿಡ್ರಿ, ಮಾತು ಮರ್ಸಾಕ್ ಹೋಗ್ಬೇಡ್ರಿ ನೀವು. ನೀವು ಹೆಂಗಂದ್ರಿ ಧಾರಾವಾಹಿಗೆ? ನನಗೇನಂದ್ರು ತಡ್ಕೋತನ್ ನಾನು. ಹಾ, ಗಿಡಮೂಳಿ ಅಂದ್ರಿ ತಡ್ಕೊನಿ, ಆನಿ ಅಂತೀರಿ ತಡ್ಕೋತನಿ, ಕೆಲಸ ಮಾಡುದಿಲ್ಲ ಅಂತೀರಿ ತಡ್ಕೋತನಿ, ತಿನ್ ತಿನ್ ಕುಂದಿರ್ತಿ ಅಂತೀರಿ ತಡ್ಕೋತನಿ, ಎಲ್ಲ ತಡ್ಕೋತನಿ. ಆದ್ರ ಧಾರಾವಾಹಿಗೆ ಏನಾರ ಅಂದ್ರ ಮತ್ತ ನಾ ಮಾತ್ರ ತಡ್ಕೋದಿಲ್ಲ.
ಏನಾತ ಪಾರಕ್ಕ, ಏನಂದ್ರ ಧಾರಾವಾಹಿಗೆ ಇವ್ರು?
ಅದನ್ನ ಅದನ್ನ ಕೇಳಾಕತ್ತನ್ಲೆ ನಾನು. ಆ ಧಾರಾವಾಹಿ ಮಾಡಾರ್ನ ಬೇಯ್ಬೇಕಂತ, ಹಂಗಾತು ಹಿಂಗಾತು, ಅವು ಸುಳ್ಳು ಸೊಟ್ಟು ನೋಡ್ಬೇಡ್ರಿ, ಅದನ್ ಮಾಡ್ಬೇಡ್ರಿ ಇದನ್ ಮಾಡ್ಬೇಡ್ರಿ ಅಂತಾರ ಇವ್ರು. ಧಾರಾವಾಹಿಗೆ ಹೆಂಗ ಮಾತಾಡ್ತಾರ ಇವ್ರು?
ಅಯ್ಯೋ ದೇವ್ರೇ, ಹಂಗೆಲ್ಲ ಮಾತಾಡಿದ್ರ ಪಾರಕ್ಕ? ನೋಡಿದೇನ ಪಾರಕ್ಕ, ನೋಡಿದೇನ ಪಾರಕ್ಕ, ನಿನಗೆ ಎಷ್ಟು ಮರ್ಯಾದೆ ಕೊಡ್ತಾರಂತೇಳಿ ಗೌಡ್ರು. ನೀ ಕ ನಿನ್ನ ಕಂಡ್ರ ಮರ್ಯಾದಿನ ಇಲ್ಲ ಅವ್ರಿಗೆ. ನೀ ಏನಾರ ಮಾಡೋದು ನೋಡಿರ ಇಷ್ಟಾನ ಆಗುದಿಲ್ಲ ಅವ್ರಿಗೆ, ಅದಕ್ಕೆ ಹಿಂಗ ಮಾತಾಡ್ತಾರ ಅವ್ರು. ಒಂದ್ ವೇಳೆ ನೀನ ಅವ್ರಿಗೆ ಇಷ್ಟ ಆಗಿದ್ದೆ ಅಂದ್ರೆ ಹಿಂಗ್ಯಾಕೆ ಮಾತಾಡ್ತಿದ್ರು ಅವ್ರು? ಆ ನೀನು ಧಾರಾವಾಹಿ ನೋಡುದಕ್ಕೆ ಹಿಂಗ್ಯಾಕಂತಿದ್ರು ಹೇಳೋರು? ಮೊದ್ಲು ಮುಖ್ಯ ಹೇಳ್ಬೇಕಂದ್ರ ನಿನ್ನ ಕಂಡ್ರ ಇಷ್ಟ ಇಲ್ಲ ಅವ್ರಿಗೆ. ನೀ ಕುಂತ್ರು ಬೈತಾರು, ನೀ ನಿಂತ್ರು ಬೈತಾರು, ನೀ ಮಕ್ಕೊಂಡ್ರು ಬೈತಾರು, ನೀ ಏನ್ ಮಾಡಿರು ಬೈತಾರ, ನೀ ಒಂದು ಧಾರಾವಾಹಿ ನೋಡಿರು ಬೈತಾರ. ನೋಡು ನೋಡು ಎಲ್ಲಿಗೆ ಬಂದು ನಿಂತಾರ ನೋಡೋರು.
ಹೌದ್ಲೇ ಕಲವ, ನೀ ಹೇಳುದು ಕರೆ. ಹೌದು, ಹಂಗ ಮಾಡ್ತಾರ ಅವ್ರು. ನಾ ಕುಂತ್ರು ಬೈತಾರು, ನಾ ನಿಂತ್ರು ಬೈತಾರು, ನಾ ಮಕ್ಕೊಂಡ್ರು ಬೈತಾರು, ನಾ ಏನ್ ಮಾಡಿದ್ರು ಬೈತಾರ, ನಾ ಊಟ ಮಾಡಿರು ಬೈತಾರು, ನಾ ನೀರ್ ಕುಡಿದ್ರು ಬೈತಾರ, ಕಡಿಕ ನಾ ಕುತ್ಕೊಂಡು ಧಾರಾವಾಹಿ ನೋಡುದಕ್ಕೂ ಬೈತಾರ ಅವ್ರು. ಹೌದು, ನೀ ಹೇಳುದು ಕರೆ ಐತಿ.
ಹಾ, ಅದಕ್ಕ ಕೇಳಾಕತ್ತ ನಿನ್ನ ಎಲ್ಲದಕ್ಕೂ ಬೈತಾರಿಲ್ಲೋ? ನಿನ್ನ ಕಂಡ್ರ ಆಗ್ ಬರ್ದಿಲ್ಲ ಅವ್ರಿಗೆ. ಗಿಡಮೂಳಿ ಅಂತಾರ, ಆನಿ ಅಂತಾರ, ಒಟ್ಟು ನಿನ್ನ ಬೇಯೋದು ಒಂದ ಕೆಲಸ ಅವ್ರಿಗೆ. ಯಾಕೆ ಹೇಳು? ನಿನ್ನ ಕಂಡ್ರ ಇಷ್ಟ ಇಲ್ಲ ಅವ್ರಿಗೆ, ಅದಕ್ಕ ಬೈತಾರ. ಇಷ್ಟ ಇದ್ದಿದ್ರ ನಿನ್ ಯಾಕೆ ಬೈತಿದ್ರು ಅವ್ರು?
ಏರಿ ಕಲ್ಲವಕಾರ, ಸುಳ್ಳೊಂದು ಸೊಟ್ಟೊಂದು ಹೇಳಕ್ ಹೋಗ್ಬೇಡ್ರಿ ನೀವು. ನಾ ಏನಂದನ್ರಿ ಈಕಿಗೆ? ನಾ ಯಾವಾಗ ಬೇದನಕಿನ?
ಅಯ್ಯೋ ಅಯ್ಯೋ ಅಯ್ಯೋ, ಮಾತು ನೋಡುವ ಇವ್ರು, ಮಾತು ನೋಡು. ಆ ನಾ ಯಾವಾಗ ಬೇದನಕಿ ಅಂತ ಕೇಳಾಕತ್ತಾರ ಇವ್ರು. ಆ ಯಾವಾಗ ಬೇದಿರ? ಲೆಕ್ಕ ಇಟ್ಟಿದ್ರ ಎಟ್ಟಕ್ಕಿತ ಏನ? ಆ ಒಂದೊಂದು ನಿಮಿಷಕ್ಕೂ ಒಮ್ಮೆ ಬೈತೀರಿ, ಅಷ್ಟೆಲ್ಲಾ ಬೇದನು ಮ್ಯಾಲ ನಾ ಯಾವಾಗ ಬೇದನಿ ಅಂತ ಕೇಳ್ತೀರಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಸುಳ್ಳು ಮಾತಾಡ್ತಿದ್ದೀರಿ ನೀವು.
ಹಾ, ಅದಕ್ಕ ಹೇಳಾಕತ್ತಿದ್ದು ಪಾರಕ್ಕ. ನೋಡು, ಯೋಚನೆ ಮಾಡು, ಇಂಥ ಗಂಡ ಬೇಕಾ ನಿನಗ?
ಬ್ಯಾಡ ನನಗ, ಬ್ಯಾಡ ಅಂದ್ರ ಬ್ಯಾಡ, ಬಿಲ್ಕುಲ್ ಬ್ಯಾಡ, ಮುದ್ದಾನು ಬ್ಯಾಡ, ಬ್ಯಾಡ ಬ್ಯಾಡ ನನಗ.
ಆ ಬ್ಯಾಡಂದ್ರ ಏನ್ಲೇ ಹಂಗಂದ್ರ?
ಬ್ಯಾಡ ಅಂದ್ರ ಬ್ಯಾಡ ಅಂದ್ರ ಬ್ಯಾಡ, ನಾ ನಿಮಗ ಡೈವರ್ ಕೊಡ್ತೀನಿ.
ಪಾರಕ್ಕ, ಡೈವರ್ ಅಲ್ಲ, ಡೈವರ್ಸು.
ಆ ಏನು ಡೈವರ್ಸ್ ಕೊಡ್ತೀಯಾ?
ಹ್ಞೂ, ಅದ್ನ ಕೊಡ್ತೇನೆ, ಕೊಟ್ಟು ಬಿಡ್ತೇನೆ. ನನಗ ಆಗುದಿಲ್ಲ ನಿಮ್ಮ ಕೂಡಿ ಹೇಗಾಕ ನನಗ ಆಗುದಿಲ್ಲ. ಎಲ್ಲ ತಡ್ಕೊನಿ ನಾನು. ನನ್ನ ಬೇದ್ರು ತಡ್ಕೊನಿ, ನನಗೇನಂದ್ರು ತಡ್ಕೊನಿ, ನಮ್ಮ ಮನೆಯನ್ನರ್ನ ಬೇದ್ರು ತಡ್ಕೊನಿ, ನಮ್ಮ ಮನೆಯನ್ನರ್ಗೆ ಏನಂದ್ರು ತಡ್ಕೊನಿ, ಎಲ್ಲ ತಡ್ಕೊನಿ. ಆದ್ರ ನಾ ನೋಡು ಧಾರಾವಾಹಿಗೆ ಏನಾರ ಅಂದ್ರ ನಾ ಮಾತ್ರ ತಡ್ಕೋದಿಲ್ಲ. ಕೊಟ್ಟ ಬಿಡ್ತಾನೆ ನಿಮಗ ಡೈವರ್ಸ್, ಕೊಟ್ಟ ಬಿಡ್ತಾನೆ ನಿಮಗ. ಅತ್ತಿಯರ ಏಳು ಗಂಟೆ ಆತ್ರಿ, ಟಿವಿ ಹಚ್ರಿ, ಅಲ್ಲೇ ಐತ್ ನೋಡ್ರಿ ರಿಮೋಟ್. ಬನ್ನಿ, ನಾನು ಭಾಗ್ಯಲಕ್ಷ್ಮಿ ಹತ್ತತ್ ನೋಡ್ರಿ ಈಗ. ಏ ಬಾರ ಲಗುನ ಬಾ, ಎಲ್ಲಿ ರಿಮೋಟ್ ತಗೊಂಡ್ ಬಾ, ಅದನ್ನ ಹಚ್ಚ ಬಾ ಟಿವಿ.
ಲಗುನ ಬಾರೇವಾ ಸೌಜನ್ಯ, ಎಂಗೇಜ್ಮೆಂಟ್ ನಡ್ದತಿ, ಅದೇನ್ ನಡಿತೈತ ಇಲ್ಲ? ಆಕೆ ಯಾವೇಕೆ ಮೀನಾಕ್ಷಿ ಅನ್ನಕ್ಕೆ ಬಂದಾಳು. ಹ್ಮ್, ಆಕೆ ಏನೇನ್ ಕಿಡ್ಡಿ ಮಾಡ್ತಾಳ ನೋಡುನಂತ. ಲಗುನ ಬಾ, ಹಚ್ ಬಾ. ಹಾ, ಬನ್ನಿರಿ ಕಲವಕರ.
ಅಲ್ಲೇ ಗಿಡ್ಮುಳಿ, ಮತ್ತೆ ನನಗೇನೋ ಡೈವರ್ಸ್ ಕೊಡ್ತೇನಂದೆಲ್ಲ, ಯಾವಾಗ ಕೊಡಾಕೆ?
ಈಗ ವಟ ವಟ ಹಚ್ಚಾಕೋಬೇಡ್ರ ನೀವು. ಮೊದ್ಲ ಧಾರಾವಾಹಿ ಹತ್ತತಿಗ ನಡಕ ಆದಾತು ಈದಾತು, ಆಕಿ ಯಾರು ಈಕಿ ಯಾರು, ಹಾ ಆಕಿ ಏನ್ ಮಾತಾಡ್ತಾಳ ಈಕಿ ಏನ್ ಮಾತಾಡ್ತಾಳ ಅಂತ ಹೇಳಿ ವಟ ವಟ ಹಚ್ಚಾಕ ಹೋಗ್ಬೇಡ್ರಿ. ಆಮೇಲೆ ನೋಡ್ತಾನಂತ, ಯೋಚನೆ ಮಾಡ್ತಾನಂತ, ಡೈವರ್ ಯಾವಾಗ ಕೊಡ್ಬೇಕಂತ ಹೇಳಿ ಯೋಚನೆ ಮಾಡಿ ಹೇಳ್ತಾನಂತ. ಈಗ ತಲೆ ಕೆಡ್ಸಾಕ ಹೋಗ್ಬೇಡ್ರಿ ನಂದು ವಟ ವಟ ಹಚ್ಚಿ. ತನ್ನಗ ಕುತ್ಕೊಂಡು ಧಾರಾವಾಹಿ ನೋಡಿದ್ರು ನೋಡ್ರಿ, ಇಲ್ಲಾಂದ್ರೆ ಎದ್ದು ಹೋಗೋದಿದ್ರು ಹೋಗ್ರಿ ಹೊರಗ.
ಡೈವರ್ಸ್ ಕೊಡ್ತಾಳಂತೇಳಿ ನಾ ಎಷ್ಟು ಖುಷಿಯಾಗಿದ್ನಿ. ಈಕಿ ಯಾವಾಗ ಬಿಟ್ಟು ಹೋಗ್ಬೇಕು ಮಾರಾಯ ನನಗೆ? ಬೆನ್ನಿಗೆ ಹತ್ತಿದ ಬೇತಾಳದಂಗ ನಾ ಎಲ್ಲಿ ಹೊಕ್ಕನ ಅಲ್ಲೇ ಬರ್ತಾಳ ಈಕಿ. ಈಕಿ ನನ್ನ ಬಿಟ್ಟು ಹೊಕ್ಕಾಳ. ಇವ್ರಪ್ಪ ಯಾವಾಗ ನನಗೆ ಮದ್ವೆ ಮಾಡಿ ಕೊಟ್ಟಾನಲ್ಲ ಅವತ್ತ ಹೇಳ್ಬಿಟ್ಟಾನ, ಇನ್ನು ಮ್ಯಾಲಿಂತ್ರ ಈ ತಲೆನೂ ನಿಮ್ಮದ್ರಿ ಅಂತ ಹೇಳಿ. ಏನು ಮಾಡೋಕ್ಕಾಗುದಿಲ್ಲ, ಅವಾಗ ಒಪ್ಕೊಂಡ್ಬಿಟ್ಟನಿ, ಏನು ಮಾಡೋಕ್ಕಾಗುದಿಲ್ಲ. ಇವತ್ತು ಯಾಕೆ ಮನಸ್ಸು ಬದಲಾಯಿಸಿ ಡೈವರ್ಸ್ ಕೊಡ್ತಾನಂದ್ಲು. ಕೊಡ್ತಾಳ ನಂಗ ನನ್ನ ಹೆಂಡತಿ ಅಂತಂದ್ರೆ ಈಕಿ ನೋಡಿದ್ರ ಧಾರಾವಾಹಿ ಸಂಬಂಧ ಆಗುದಿಲ್ಲ ಅನ್ನಕತ್ತಾಳಿ. ಏನು ಮಾಡೋಕ್ಕಾಗುಲ್ಲ, ಹಣೆ ಬಾರ್ದಾಗಿದ್ದಿದ್ದು ನಾನು ಅನುಭವಿಸ್ಬೇಕು.
ಮತ್ತೆ ಚಲೋ ಆತ್ ನೋಡು ವಟ ವಟ, ಸುಮ್ನ ಕುಂದ್ರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.